ಹಾಯ್, ನಮಸ್ತೆ ಎಲ್ರಿಗೂ. ಇಲ್ಲಿ ಶಾಂತಿಗೆ ಅವಳ ಅಕ್ಕ ಹೇಳ್ತಾಳೆ, ಈಗ ನನ್ನ ಮಗನನ್ನು ಸೊಸೆ ದೂರ ಮಾಡಿದ್ಲು, ಹಾಗೆ ಮುಂದೊಂದು ದಿನ ರೋಹಿಣಿ ಮತ್ತು ಶ್ರುತಿನೂ ಈ ಥರ ಮಾಡ್ಬೋದು, ಆದರೆ ಮೀನಾ ಯಾವತ್ತೂ ಆ ಥರ ಮಾಡಲಿಕ್ಕಿಲ್ಲ ಅಂತ. ಆವಾಗ ಇವಳು ಬೈತಾಳೆ, ಸಾಕು ಸಾಕು ಹೂ ಮಾರುವವಳನ್ನು ಗುಣಗಾನ ಮಾಡಿದ್ದು ಅಂತ. ಒಂದು ಕೆಲಸ ಮಾಡು, ಅವಳನ್ನೇ ಇಲ್ಲಿ ಕರ್ಕೊಂಡು ಬಂದು ಇರಿಸು, ನಾನು ಹೋಗ್ತೀನಿ ಅಂತ ಓಡ್ತಾಳೆ. ಈ ಶಾಂತಿ ಏನೇ ಮಾಡ್ತಿದ್ದೀಯ ಅಂತ ಬೈತಾರೆ. ಅವಾಗ ನನ್ನ ಯಾರಂತ ಅಂದ್ಕೊಂಡಿದ್ದೆ, ನನಗೆ ಎಲ್ಲೂ ನೆಲೆ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಊರಿದೆ ಅಂತ. ಅಲ್ಲ, ನಾನು ನೀನು ಇಲ್ಲಿ ಇರಬೇಡ ಅಂತ ಯಾವಾಗ ಹೇಳಿದೆ? ಮೀನನ ತಮ್ಮ ಮಾಡಿದ ತಪ್ಪಿಗೆ ಮೀನಾ ಮತ್ತು ಸೂರ್ಯನಿಗೆ ಯಾಕೆ ಮನೆಯಿಂದ ಹೊರಗಡೆ ಹಾಕ್ತೀಯಾ ಅಂತ ಕೇಳಿದ್ದು ಅಂತ ಹೇಳ್ತಾರೆ. ಹೋಗಿ ರೆಸ್ಟ್ ಮಾಡು, ಹಂಗೆ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತೀಯಲ್ಲ, ಸ್ಟ್ರಾಂಗಾಗಿ ಕಪ್ ಮಾಡಿಕೊಂಡು ಬಾ, ಹಾಗೆ ಸ್ವಲ್ಪ ತಿನ್ನಲಿಕ್ಕೆ ಏನಾದ್ರು ತಂತ ಕೈ ಬೀಸ್ಕೊಂಡು ಬರಬೇಡ ಅಂತ ಹೇಳ್ತಾರೆ ಶಾಂತಿ. ಇಲ್ಲಿ ಸೂರ್ಯ ಮಲಗಿರ್ತಾನೆ, ಆದರೆ ಮೀನಾ ಮಲಗಿರಲ್ಲ. ಅವಳಿಗೆ ತಮ್ಮನಿಗೆ ಶಾಂತಿ ಚಪ್ಪಲಲ್ಲಿ ಹೊಡೆದದ್ದೇ ನೆನಪಾಗ್ತಾ ಇರುತ್ತೆ. ಅವಾಗ ಏನು ಮಾಡ್ತಿದ್ದೀಯ ಅಂತ ಕೇಳ್ತಾನೆ ಎದ್ದು. ಅಲ್ಲ ರೀ, ನಾನೊಂದು ಮಾತೇ ಇಲ್ಲ, ನಾವು ಬೇರೆ ಮನೆ ಮಾಡಿಕೊಂಡು ದೂರ ಹೋಗುವ ಅಂತ ಹೇಳ್ತಾಳೆ ಅವಳು. ಇಲ್ಲ, ನಾವು ಈ ಥರ ಮನೆ ಬಿಟ್ಟು ಹೋದರೆ ಅಪ್ಪ ಹಾಸಿಗೆ ಹಿಡಿತಾರೆ, ಅಷ್ಟು ನಮ್ಮನ್ನು ಹೊರಗಡೆ ಹೋಗಬೇಡ ಅಂತ ದೂಕಿದ್ರು ನಾನು ಮನೆ ಬಿಟ್ಟು ಯಾಕೆ ಹೋಗಿಲ್ಲ ಗೊತ್ತಾ? ಆ ಜೀವಕ್ಕೋಸ್ಕರ ಮಾತ್ರ ನಾನು ಮನೆ ಬಿಟ್ಟು ಹೋಗ್ತಾ ಇಲ್ಲ. ಅದಕ್ಕೆ ನಾವು ಮನೆ ಬಿಟ್ಟು ಹೋಗ್ಬೋದು ಅಪ್ಪ ಅಂದ್ಕೊಳ್ತಾರೆ, ಅವರೆಲ್ಲ ಹೋಗಿದ್ದಾರೆ ಖುಷಿಯಾಗಿದ್ದಾರೆ ಅಂತ. ಆದರೆ ಇಲ್ಲಿ ಇರುವವರು ಅವರನ್ನು ಯಾರೂ ಜೀವಂತವಾಗಿ ಇರಲಿಕ್ಕೆ ಬಿಡಲ್ಲ ಅಂತ ಹೇಳ್ತಾನೆ ಸೂರ್ಯ. ನೀನು ಅಂದ್ಕೊಳ್ತಿ ಶಾಂತಿ ಬಂದರೆ ನನ್ನ ಲೈಫ್ ಹೇಗಿರುತ್ತೆ ಅಂತ, ಆದರೆ ಒಂದಿನ ಶಾಂತಿ ಚೇಂಜ್ ಆಗ್ಬೋದು ಅಂತ ಹೇಳ್ತಾನೆ. ಹಾಗೆ ನಿನ್ನ ತಮ್ಮ ಏನಾದರೂ ಜೈಲಿಗೆ ಹೋದರೆ ಅವನು ನಿನ್ನ ತಮ್ಮನಾಗಿ ಬರಲ್ಲ ಅಂತ ಹೇಳ್ತಾನೆ ಸೂರ್ಯ. ಅಲ್ಲಿ ಬೇಡ, ನಾನೆಲ್ಲ ಸರಿ ಮಾಡ್ತೀನಿ ಅಂತ ಮೀನನಿಗೆ ಸೂರ್ಯ ಹೇಳ್ತಾನೆ. ಇಲ್ಲಿ ಶ್ರುತಿ ತಾಯಿ ಬರ್ತಾರೆ. ಆವಾಗ ರೋಹಿಣಿನೂ ಇರ್ತಾಳೆ, ರಂಗನಾಥ್ ಇರ್ತಾರೆ. ರೋಹಿಣಿ ಬೇಕಂತ, ಓ ನೀವು ವೀಡಿಯೋ ಬಗ್ಗೆ ಮಾತಾಡಲಿಕ್ಕೆ ಬಂದ್ರ, ನೀವು ನೋಡಿದ್ರಲ್ಲ ಮೀನನ ತಮ್ಮ ಅತ್ತೆ ಕೈಯಿಂದ ಇದು ಬ್ಯಾಗ್ ಹೇಗೆ ಎಳೆದುಕೊಂಡು ಹೋದ ಅಂತ, ಹೌದು ನೋಡಿದ್ದೀನಿ ಅಂತ ಹೇಳ್ತಾರೆ. ಅದೇ ವಿಷಯ ಮಾತಾಡಲಿಕ್ಕೆ ಬಂದೆ, ನನಗೊಂದು ಗ್ಲಾಸ್ ನೀರು ಬೇಕು ಅಂತ. ಆವಾಗ ರೋಹಿಣಿ ಮೀನವರೇ ಮೀನವರೇ ಅಂತ, ಏನು ಇವರಿಗೆ ಆಂಟಿಗೆ ಒಂದು ಗ್ಲಾಸ್ ನೀರು ಬೇಕಂತ ಹೇಳ್ತಾರೆ. ಆವಾಗ ಮೀನಾ ನೀರು ತಂದು ಕೊಟ್ಟಾಗ ಅವರು ಹೇಳಿದ್ರು, ಏನಮ್ಮ ನಿನ್ನ ತಮ್ಮ ಈ ಥರ ಮಾಡಿದ್ದಾನೆ, ಹೆಣ್ಣು ಕೊಟ್ಟವರು ಕಣ್ಣು ಕೊಡ್ತಾರಂತ ಹೇಳ್ತಾರೆ, ಆದರೆ ಹೆಣ್ಣು ಕೊಟ್ಟವರು ಕಲ್ಲನ್ನು ಕೊಟ್ಟಿದ್ದಾರಲ್ಲ ಅಂತ ಎಲ್ಲ ಹೀಯಾಳಿಸಿ ಮಾತಾಡ್ತಾರೆ. ರಂಗನಾಥ್ ಹೇಳ್ತಾರೆ, ಬೀಗ್ರೆ ನೀವು ಅವರ ಮೈಗೆ ಗಾಯ ಆಗಿರ್ಬೋದು, ಅದನ್ನು ಕುಕ್ಕು ಕಾಗೆ ಯಾಕೆ ಹಾಕ್ತೀರಾ ಅಂತ. ಆಗಲ್ಲ ಬೀಗ್ರೆ, ನಮ್ಮ ಮನೆಗೆ ಎಲ್ಲರೂ ಫೋನ್ ಮಾಡಿ ಕೇಳ್ತಿದ್ದಾರೆ, ನಮ್ಮ ಎಂಥ ಮನೆಗೆ ಬೀಗರಾಗಿದ್ದೀರಾ ನೀವು, ನಮ್ಮ ಮನೆ ಅಂದರೆ ಏನು ಅಂತ. ಆವಾಗ ಸೂರ್ಯ ಏನು ಏನಂತ ಹೇಳ್ತಿದ್ದಾರೆ, ಸ್ವಲ್ಪ ಹೇಳಿ ನಿಮ್ಮ ಬಗ್ಗೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಎಷ್ಟೋ ಜನ ಕಷ್ಟಪಟ್ಟು ಪೆನ್ಷನನ್ನು ತಗೊಳ್ಳಿಕ್ಕೆ ಬಂದಾಗ ನೀವು ಸರಿಯಾಗಿ ಕೊಡದೆ ತುಪ್ಕು ತುಪ್ಕು ಅಂತ ಉಗುಳುವಂಥ ಮರ್ಯಾದೆ ಇರುವ ನಿಮ್ಮ ಮನೆ ಅಂತ ಹೇಳ್ತಾನೆ. ಆಗ ಮನೋಜ್ ಹೇಳ್ತಾನೆ, ನೀನು ಯಾಕೆ ಅವರಿಗೆ ಆ ಥರ ಎಲ್ಲ ಹೇಳ್ತೀಯ, ನಿನ್ನ ಬಾಮ್ಮ ಇದೆ, ನಮ್ಮ ಫ್ಯಾಮಿಲಿ ಮರ್ಯಾದೆ ತೆಗ್ದಿದ್ದಾನೆ, ಅವರಿಗೆ ಏನೇನೇ ಹೇಳ್ತೀಯಲ್ಲ ಅಂತ. ಆಗ ರೋಹಿಣಿ ಹೇಳ್ತಾಳೆ, ಸೋಷಿಯಲ್ ಮೀಡ್ಯಾದಲ್ಲಿ ಸಂಬಂಧ ಬಗ್ಗೆ ಯಾರು ಉದ್ದುದ್ದ ವೀಡಿಯೋ ಮಾಡಲ್ಲ ಅಂತ. ಅದಕ್ಕೆ ಶೀಲನವರು ಹೌದು, ಹಾಗೇ ಇರುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಹಾಗೆ ಕೇಳ್ತಾ ಇದ್ದಾರೆ ಅಂತ. ಆವಾಗ ಸೂರ್ಯ ಹೇಳ್ತಾನೆ, ನೀವು ಹೇಳ್ಬೇಕಿತ್ತು, ಕಟ್ಕೊಂಡ ಗಂಡನಿಗೆ ನನಗೆ ಬುದ್ಧಿ ಹೇಳಲಿಕ್ಕೆ ಆಗ್ತಿಲ್ಲ, ಇವರಿಗೆ ಹೇಗೆ ಬುದ್ಧಿ ಹೇಳುವುದು ಅಂತ. ಆವಾಗ ಸೂರ್ಯ ಅಂತ ಶೀಲಾ ಅವರು ಹೇಳ್, ಸೂರ್ಯ ಏನೆಲ್ಲ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ನೋಡಿ ಬೇಕ್ರೆ, ನಿಮ್ಮ ಮಗ ನನಗೆ ಏನೇನು ಮಾತಾಡ್ತಿದ್ದಾರೆ, ನೀವು ನನ್ನ ಮಗ ಕರೆಕ್ಟಾಗಿ ಮಾತಾಡ್ತಿದ್ದಾನೆ, ನೀವು ಮಗಳನ್ನು ಮಾತಾಡಲಿಕ್ಕೆ ಬಂದದ್ದಲ್ಲ, ಅವಳ ಜೊತೆ ಮಾತಾಡ್ಕೊಂಡು ಹೋದರೆ ಸಾಕು ಅಂತ ರಂಗನಾಥ್ ಹೇಳ್ತಾರೆ. ನಿಮ್ಮ ಮಗಳು ರೂಮಲ್ಲಿದ್ದಾಳೆ, ಹೋಗಿ ಮಾತಾಡಿ. ಆವಾಗ ಹೋಗ್ತಾರೆ. ಆವಾಗ ನೀರು ಕುಡ್ಕೊಂಡು ಹೋಗಿ, ನೀವು ನೀರು ಕೇಳಿದೆ ಮೀನನ ಹತ್ರ, ಅವಳಿಗೆ ಅವಮಾನ ಮಾಡಲಿಕ್ಕೆ ಅಂತ ಅಲ್ವಾ, ಅದು ಫಸ್ಟ್ ಕುಡೀರಿ ಅಂತ ಹೇಳ್ತಾರೆ ರಂಗನಾಥ್. ಅವಾಗ ಎಲ್ಲರೂ ಆಚೆ ಹೋಗ್ತಾರೆ. ಆವಾಗ ರೋಹಿಣಿ ಮತ್ತು ಮನೋಜ್ ಹೋಗುವಾಗ ಇವರು ರಂಗನಾಥ್ ರೋಹಿಣಿಯನ್ನು ಕರೆದು, ಬಾ ಈಚೆ, ಏನಮ್ಮ ನೀನು ಈ ಮನೆ ಸೊಸೆ ಅಲ್ವಾ, ಸಂಸಾರದ ಗುಟ್ಟನ್ನು ಎಲ್ರಿಗೆ ಯಾಕೆ ಹೇಳ್ತೀಯ ಅಂತ ಹೇಳ್ತಾರೆ. ಅವರಿಗೆಲ್ಲ ನಮ್ಮ ಸಂಸಾರ ಗುಟ್ಟು ಯಾಕೆ ಹೇಳ್ತೀಯ ಅಲ್ಲ, ಅವ್ರು ಕೇಳಿದ್ರು, ಅವ್ರು ಕೇಳೋ ಮೊದಲೇ ನೀನು ಹೇಳಿದ್ಯಾ, ನಾನು ಇಲ್ಲೇ ಇದ್ದೆ ಅಲ್ಲ ಅಂತ ಹೇಳ್ತಾರೆ ರಂಗನಾಥ್. ನಾಲ್ಕಕ್ಕೆ ಬೀಗ ಹಾಕಿದ್ರೆ ಈ ಥರ ಜನ ಮಾತಾಡಲಿಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಆವಾಗ ಮನೋಜ್ ಹೇಳ್ತಾನೆ, ಆ ಕಳ್ಳನ ಬಗ್ಗೆ ಯಾಕೆ ಎಲ್ಲರೂ ಸಮಜಾಯಿಸಿ ಕೊಡ್ತೀರಾ, ಅವನು ಕಳ್ಳ ಅಲ್ವಾ ಅಂತ ಹೇಳ್ತಾನೆ ಮನೋಜ್. ಈ ಥರ ಎಲ್ಲ ಕ್ವಶನ್ ಕೇಳ್ತಿದ್ದಾರಲ್ಲ ನನ್ನ ಹೆಂಡ್ತಿಯನ್ನು, ಬಿಸ್ನೆಸ್ ಮ್ಯಾನ್ ಹೆಂಡ್ತಿಯನ್ನು ನಿಲ್ಸ್ಕೊಂಡು ಅಂತ. ರಂಗನಾಥ್ ಹೇಳ್ತಾರೆ, ಬಿಸ್ನೆಸ್ ಮಾಡೋದ್ರಲ್ಲಿ ಒಂದು ಎಥಿಕ್ಸ್ ಇದೆ ಗೊತ್ತಿದೆಯಾ ಅಂತ, ಮೈಂಡ್ your own business ಅಂತ ಒಂದು ಎಥಿಕ್ಸ್ ಇದೆ ಅಂತ ಹೇಳ್ತಾರೆ. ಸಾರಿ ಮಾವ, ನಾನು ಎಲ್ಲರೂ ನನ್ನ ಹತ್ರ ಕೇಳ್ತಿದ್ರು, ಇವರು ಅದೇ ಮಾತು ವಿಷಯ ಮಾತಾಡಲಿಕ್ಕೆ ಬಂದ್ರು ಅಂತ ನಾನು ಹೇಳಿದೆ, ಸರಿ ಅಂತ ಹೋಗ್ತಾಳೆ. ಇಲ್ಲಿ ರೂಮಿಗೆ ಬಂದಾಗ ಅವಳಿಗೆ ಫೋನ್ ಬರುತ್ತೆ. ಕಾಗೆ ಸುಬ್ಬಂತ ಅಲ್ಲಿ ಮನೋಜ ಇರ್ತಾನೆ. ಸೊ ಅವನ ಎದುರು ಫೋನ್ ರಿಸೀವ್ ಮಾಡಿ, ಹೌದಾ ಹಾಗಂತ ಸುಮ್ಮನೆ ಮಾತಾಡ್ತಾಳೆ. ಆಯಿತು ಬರ್ತೀನಿ ಅಂತ ಹೇಳ್ತಾಳೆ. ಕ್ಲೈಂಟ್ ಫೋನ್ ಮಾಡಿದ್ರು ಹೋಗ್ತೀನಿ ಅಂತ ಹೊರಡ್ತಾಳೆ. ಆಗ ಶ್ರುತಿ ತಾಯಿಲಿ ಶ್ರುತಿ ಮತ್ತು ರವಿನ ಹತ್ರ ಮಾತಾಡ್ತಿದ್ದಾರೆ. ಅವನು ಯಾರು ನನ್ನ ಹಸ್ಬೆಂಡ್ ಬಗ್ಗೆ ಮಾತಾಡಲಿಕ್ಕೆ, ಏನೆಲ್ಲ ಹೇಳಿದ ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನೀವು ಯಾಕೆ ಮೀನನ್ ತಮ್ಮನ ಬಗ್ಗೆ ಮಾತಾಡ್ದು, ಅವರು ಯಾರು ನಿಮಗೆ? ಆವಾಗ ಆ ಥರ ಮಾತಾಡಿದರೆ ಸೂರ್ಯ ನಮ್ಮ ಅಪ್ಪನ ಬಗ್ಗೆ ಮಾತಾಡದೆ ಇರ್ತಾರಾ, ನೀವು ಯಾಕೆ ಆ ಮನೆ ವಿಷಯಕ್ಕೆ ಹೋಗ್ತೀರಾ ಅಂತ ಕೇಳ್ತಾಳೆ. ಅವರು ಫಾರ್ ಡಿಸ್ಟೆನ್ಸ್ ಇದೆ, ಅವ್ರ ಬಗ್ಗೆ ಬೇರೆಯವರು ಯಾಕೆ ಮಾತಾಡ್ತಾರೆ, ನನಗೆ ಇಲ್ಲಿ ಬರಲಿಕ್ಕೆ ಅವಮಾನ ಆಗುತ್ತೆ, ನೀವಿಬ್ಬರು ನಮ್ಮ ಮನೆಗೆ ಬನ್ನಿ. ರವಿ ಹೇಳ್ತಾನೆ, ನಾವ್ಯಾಕೆ ನಿಮ್ಮ ಮನೆಗೆ ಬರಲಿ, ಅವ್ರ ಬಗ್ಗೆ ಮಾತಾಡಲಿಕ್ಕೆ ನಿಮಗೆ ಇದಾಗಿಲ್ಲ ಅಂದರೆ ನೀವು ಬರಬೇಡಿ, ಆದರೆ ನಮ್ಮನ್ನು ಇದು ಮಾಡಬೇಡಿ, ಎಲ್ಲ ಮನೇಲಿ ಈ ಥರ ರಗಳೆ ಇದ್ದೇ ಇರುತ್ತೆ ಅಂತ ಹೇಳ್ತಾನೆ. ನೋಡಿ ಅತ್ತೆ, ನಾನೊಂದು ಹೇಳ್ತೀನಿ, ನೀವು ಎಸಿ ಕೊಟ್ಟಾಗಿಂದ ಹೇಳ್ತಿದ್ದೀನಿ, ಪರ್ಸ್ನಲ್ ವಿಷಯಕ್ಕೆ ನೀವು ಬರಬೇಡಿ, ಮಾತಾಡಬೇಡಿ, ನಾವು 8 ಜನ ಇದ್ದೀವಿ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳಿಕ್ಕೆ, ನಿನ್ನ ಗಂಡ ಏನೇನು ಮಾತಾಡ್ತಾನೆ, ಹೌದು ಅವನು ಹೇಳೋದು ಸರಿ ಅಂತ ಶ್ರುತಿ ಹೇಳ್ತಾಳೆ. ನಾನು ಹೋಗ್ತೀನಿ ಅಂತ. ಹಾಂ, ನೀನು ನನ್ನನ್ನು ನೋಡಲಿಕ್ಕೆ ಬರಲಿಲ್ಲ ಅಂತ ನಂಗೆ ಗೊತ್ತು, ನೀನು ಆ ಮೀನನ್ನ ತಮ್ಮನ ವಿಷಯ ಮಾತಾಡಲಿಕ್ಕೆ ಬಂದಿದ್ದೆ ಅಂತ ಗೊತ್ತು, ಹೋಗು ಅಂತ ಹೇಳ್ತಾಳೆ. ಶ್ರುತಿ ಆಚೆ ಹೋಗ್ತಾಳೆ. ಇವರು ಈಚೆ ಬರುವಾಗ ಮೀನ ಸಿಗ್ತಾಳೆ. ಓ, ಈ ಮನೆ ಒಂದು ಕಲರ್ಸ್ ಅಂತೆ ಆಗಿದೆ ಅಂತ ಅಳಿಸಿ ಹೋಗ್ತಾರೆ. ಇಲ್ಲಿ ಮೀನನ್ ತಮ್ಮನ ತಾಯಿಯನ್ನು ಪೊಲೀಸ್ ಕರ್ಕೊಂಡೋಗಿರ್ತಾರೆ. ಸೊ ಅದಕ್ಕೆ ಫೋನ್ ಮಾಡಿ ಕನಕ ಹೇಳ್ತಾಳೆ. ಸೊ ಆವಾಗ ಸೂರ್ಯ ಮತ್ತು ಮೀನಾ ಬರ್ತಾರೆ ಪೊಲೀಸ್ ಸ್ಟೇಷನ್ಗೆ.
ಅಮ್ಮನ ಹತ್ರ ಮಾತಾಡ್ತಾ ಇದ್ದಾನೆ. ಅವರು ಅವ್ನು ಬರದೆ ನೀವು ಹೋಗೋ ಹಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ. ಅವಾಗ ಸೂರ್ಯ ಪೊಲೀಸ್ ಹತ್ರ ಮಾತಾಡ್ತಾನೆ, ಕಳ್ಳ ಬರದೆ ಇವರು ಹೋಗ್ಲಿಕ್ಕೆ ಇಲ್ಲ ಅಂತ, ಇಲ್ಲದ್ರೆ ಇವರಿಗೂ ಸಂಬಂಧ ಇದೆ ಅಂತ ಹಾಕ್ತೀವಿ ದೂರು ಅಂತ ಹೇಳ್ತಾರೆ. ಏನು ಹೇಳ್ತಾರೆ, ನನ್ನ ಅಮ್ಮ ಏನು ಮಾಡಿಲ್ಲ ಅಂತ, ನಾವು ಕಷ್ಟಪಟ್ಟು ಜೀವನ ಮಾಡೋದು, ಕಳ್ಳ ಬರಲಿಲ್ಲಾದರೆ ಅವರಿಗೂ ಇವರಿಗೂ ಸಂಬಂಧ ಇರುತ್ತೆ ಅಂತ ನಾವು ಇವರನ್ನು ಬಿಡಲಿಕ್ಕಾಗಲ್ಲ, ಅವನು ಬರುವ ತನಕ ನಾವು ಇವರನ್ನು ಬಿಡಲ್ಲ, ಅವನನ್ನು ಕರ್ಕೊಂಡು ಬನ್ನಿ, ಇವರನ್ನು ಕರ್ಕೊಂಡೋಗಿ ಅಂತ ಹೇಳ್ತಾರೆ ಪೊಲೀಸು. ಹಾಗೆ ಸೂರ್ಯ ಮತ್ತು ಅವರ ಹೆಂಡತಿ ಎಲ್ಲ ಹೊರಗಡೆ ಬರ್ತಾರೆ ಜೈಲಿಂದ. ಹಾಗೆ ಅವರ ಅಮ್ಮ ಅಲ್ಲೇ ಇರ್ತಾರೆ, ಮಂಜ ಬರೋ ತನಕ ಅವರನ್ನು ಬಿಡಲ್ಲ ಅಂತ ಅವರು ಅಳ್ತಾ ಕೂತಿರ್ತಾರೆ. ಸೊ ಇಲ್ಲಿ ಕಾಗೆ ಸುಬ್ಬ ರೋಹಿಣಿಗೆ ಬರಲಿಕ್ಕೆ ಹೇಳಿರ್ತಾನೆ. ಸೊ ಇಲ್ಲಿ ಅವರು ಡ್ರಾಮಾ ಮಾಡ್ತಾ ಇರ್ತಾರೆ. ದಿನೇಶ್ ಹುಷಾರಿಲ್ಲ, ಅವನಿಗೆ ಟ್ರೀಟ್ಮೆಂಟ್ ಆಗಬೇಕು, ಅವನನ್ನು ಕೇರಳ ಕಳಿಸ್ತಿದ್ದೀವಿ, ಸೊ 2 ಲಕ್ಷ ಅರೇಂಜ್ ಮಾಡ್ಕೊಂಡು ಬನ್ನಿ ಅಂತ, ಅರೇಂಜ್ ಮಾಡ್ಕೊಂಡು ಬರಬೇಕು ಅಂತ. ಸೊ ಇವರಿಗೆ ಶಾಕ್ ಆಗುತ್ತೆ. ಅವರು ಅಲ್ಲಿ ಕಾಗೆ ಸುಬ್ಬ ಮತ್ತು ದಿನೇಶ ಕೂಡ ಇಲ್ಲಿ ಇವಳನ್ನು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಫೈನಲಿ ರೋಹಿಣಿನೂ ಇದರಲ್ಲಿ ಸಿಕ್ಕಿ ಬೀಳಿ ಅವಳದ್ದು ಎಲ್ಲ ಬಂಡವಾಳ ಹೊರಗಡೆ ಬರೋ ಚಾನ್ಸಸ್ ಎಲ್ಲ ಇದೆ. ಇನ್ನೊಂದು ಕಡೆ ರಂಗನಾಥ್ ಶಾಂತಿ ಹತ್ರ ಮಾತಾಡ್ತಾ ಇರ್ತಾರೆ. ಸೊ ನಾನು ಕೇಸ್ ವಾಪಸ್ ತಗೋಬೇಕಾದ್ರೆ ಸೂರ್ಯ ಮತ್ತು ಮೀನಾ ಮನೆ ಬಿಟ್ಟು ಹೋಗ್ಬೇಕಂತ ಹೇಳ್ತಾರೆ. ಇದಕ್ಕೆ ಒಪ್ಪಿದರೆ ಮಾತ್ರ ನಾನು ಇದನ್ನು ಇದು ಮಾಡೋದಂತ. ಹಾಗೆ ಮನೆಗೆ ಬಂದಮೇಲೆ ಕೇಳ್ತಾನೆ ಸೂರ್ಯ, ಏನು ಅಮ್ಮ ಹೇಳಿದ್ರಂತ, ಕೇಸ್ ವಾಪಸ್ ತಗೋಬೇಕಾದ್ರೆ ನೀನು ಮತ್ತು ಮೀನಾ ಈ ಮನೆ ಬಿಟ್ಟು ಹೋಗ್ಬೇಕಂತ ಹೇಳಿದ್ದಾರೆ ಅಂತ.